ನಿಜವಾಗ್ಲೂ ಹರ್ಟ್ ಆಗುತ್ತೆ ಗೈಸ್ ತುಂಬಾ.
ಅಲ್ಲ, ನಾವು ಇನ್ನೊಂದು ಕೇಳ್ತಾ ಇದೀನಿ, ನಮ್ಮ ಲಾಗಲ್ಲಿ ತುಂಬಾ ಜನ ಕೇಳ್ತಾ
ಇದೀವಿ. ಸೊ ನೋಡಿ, ನಾನು ಇಲ್ಲೇ ಮಾಡಿಸೋದು RB Nails Villa. Shape
ಇಲ್ಲ, ಗಂಡನಿಗೆ ಒಳ್ಳೆ ಅಡುಗೆ ಹಾಕು ಅಂದ್ರೆ ಯಾವ್ದು ಮಾಡ್ಲಿ, ಯಾವಾಗೋ ಅನ್ನ ಮಾಡಲೇಬೇಕು ಅಂತ.
ಯಾವ್ದು ಮಾಡಿಸ್ಬೇಕು? ಭಾವನಾ ಅವರು, ರಂಜಿತಾ ಅವರು, ಪಾಪ ನೋಡಿ. ನೋಡಿ, ಇಲ್ಲಿ ಸಿಕ್ಕಿಲ್ಲ ಅಂತ ಅನ್ಬಿಟ್ಟು ಅಲ್ಲಿ ಕಾಣಿಸ್ತದೆ. ನಿಜ ಹೇಳ್ಬೇಕಂದ್ರೆ ದೊಡ್ಡವ್ರದ್ದು ಎಷ್ಟೋ ಪರವಾಗಿಲ್ಲ, ನಮ್ದೇನೆ. ಇವಾಗ ನೋಡಿ. ಹೇ ಮ್ಯಾಮ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ನಮ್ಮ ಕಾರಿಂದಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ, ನಂದು ನೆಕ್ಸ್ಟ್ ವೀಕು ಒಂದು ಫಂಕ್ಷನ್ ಇದೆ. ಸೊ ಆ ಫಂಕ್ಷನ್ಗೋಸ್ಕರ ಒಂದು nail art ಮಾಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಕೆಂಗೇರಿಯಲ್ಲಿರೋದು ಆ ಒಂದು studio nail art, RB Nails Villa ಅಂತ. ಸೊ ಅವ್ರು ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ nail art. ಸೊ ಅಲ್ಲಿಗೆ ಹೋಗ್ತಿದ್ದೀವಿ. ಆ್ಯಂಡ್ ನನ್ನ ಜೊತೆ ಇವತ್ತು ನನ್ನ ಹಸ್ಬೆಂಡ್ ಒಬ್ಬರೇ ಇರೋದು.
ನಮಸ್ಕಾರ.
ನಾನು ಮತ್ತೆ ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ತಾ ಇರೋದು. ಮಳೆ ಬೇರೆ ಇದೆ ಗೈಸ್, ವೆದರ್ ಬೇರೆ ಒಂಥರ, ಕ್ಲೈಮೇಟ್ ಎಲ್ಲ ಒಂಥರ ಚಳಿ ಚಳಿ ಕೂಲ್ ಕೂಲ್ ತರ ಇದೆ. ಮಕ್ಕಳು ಬೇರೆ ಇಬ್ರು ಮನೇಲೇ ಇದ್ರು. ಸೊ ನನ್ನ ತಂಗಿ ದಿವ್ಯ ಇದ್ದಾಳೆ, ಅಮ್ಮಂಗೆ ಇವತ್ತು ರಜಾ ಇಲ್ಲ, ಅಮ್ಮ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಸಂಕ್ರಾಂತಿ ಹಬ್ಬಕ್ಕೆ 2 ದಿನ ರಜಾ ಕೊಟ್ಟಿದ್ರು.
ಸಂಕ್ರಾಂತಿ ಹಬ್ಬಕ್ಕೆ ರಜಾ ಕೊಟ್ಟವ್ರಲ್ಲ, ಅದಕ್ಕೆ ಕೆಲ್ಸ ಕೊಡ್ತಾರೆ.
ಸೊ ಆ ರಜಾನ ಭಾನುವಾರ ಮಾಡ್ಕೊಡ್ಬೇಕು ಅಂದ್ಬಿಟ್ಟು ಅವ್ರ ಕಡೆ ರೂಲ್ಸ್ ಇದೆ. ಅಂದ್ರೆ ರಜಾ ಕೊಟ್ಟಿರ್ತೀವಿ, ಭಾನುವಾರ ಟೈಮ್ ಮಾಡ್ಕೊಡ್ಬೇಕು ಅಂದ್ಬಿಟ್ಟು. ಸೊ 2 ಭಾನುವಾರ ಅಂದ್ರೆ ಈ ವೀಕು ರಜಾ ಇಲ್ಲ ಅಮ್ಮಂಗೆ. ಮೋಸ್ಟ್ಲಿ ನಾನು ಅನ್ಕೊಳ್ಳೋ ಪ್ರಕಾರ ನೆಕ್ಸ್ಟ್ ವೀಕೂನು ಇರಲ್ಲ ಅನ್ಸುತ್ತೆ. ಸೊ ನೆಕ್ಸ್ಟ್ ವೀಕೂನು ಸಂಡೇ ರಜಾ ಇರೋದು ಡೌಟು. ಅವ್ರಿಗೂ ನೆಕ್ಸ್ಟ್ 2 ವೀಕ್ಸ್ ಅಂದ್ರೆ 2 ಸಂಡೇ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಸದ್ಯಕ್ಕೆ ಮಕ್ಕಳನ್ನ ಇಬ್ಬರನ್ನು ನಾವು ದಿವ್ಯನ ಹತ್ರ ಬಿಟ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಫುಲ್ಲು ವೆದರ್ ಎಲ್ಲ ಒಂಥರ ನಾನು ಹೇಳ್ದಂಗೆ ಫುಲ್ಲು ಚಳಿ ಚಳಿ ಗೈಸ್. ಆಲ್ರೆಡಿ ಮಳೆ ಬಂದ್ಬಿಟ್ಟಿದೆ, ಅದ್ರಲ್ಲಿ ಬೇರೆ ಇವತ್ತು ಸಂಡೇ ತರಾನೇ ಅನ್ನಿಸ್ತಿಲ್ಲ. ಆಮೇಲೆ ಅಲ್ಲಿ ಮುಗಿಸ್ಕೊಂಡು ಮಕ್ಳಿಗೆ ಬಟ್ಟೆ ಬೇರೆ ತರಬೇಕು. ಅವ್ರ ಬರ್ಡೇ ಇನ್ನೇನು ಫೆಬ್ರವರಿ 1ನೇ ತಾರೀಕು. ಸೊ ಬಟ್ಟೆ ತಗೊಬರೋಣ ಅಂತ ಅವ್ರಿಗೊಂದು ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ಒಂದು ಪ್ಲಾನ್ ಇದೆ. ಸೊ ಹಾಗಾಗಿ ಅವ್ರಿಗೆ ಆ ಫೋಟೋ ಶೂಟ್ಗೆ ಮತ್ತೆ ಬರ್ಡೇಗೆ ಅಂತ ನಾವು ಬಟ್ಟೆ ತರೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಮುಗಿಸ್ಕೊಂಡು ಆಮೇಲೆ ಅಲ್ಲಿಗೆ ಹೋಗೋಣ ಅಂತ, ದಿವ್ಯನ ಮತ್ತೆ ಮಕ್ಳನ್ನ ಇಬ್ಬರನ್ನ ಕರ್ಕೊಂಡು ಹೋಗೋಣ ಅಂತ. ಸೊ ಬನ್ನಿ, ಈಗಿನ ದಿನ ಹೇಗಿರುತ್ತೆ, ಹೇಗೆ ಕಳಿತೀವಿ ಅಂತ ನೋಡೋಣ. ವಿಡಿಯೋ ಆದಷ್ಟು ಕೊನೆವರೆಗೂ ನೋಡಿ, ಇಷ್ಟ ಆದ್ರೆ ಪ್ಲೀಸ್ ಒಂದು like, share, comment ಮಾಡಿ.
like, share, comment, ಲಾಸ್ಟಲ್ಲಿ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ, ಮರ್ತೋಗ್ಬೇಡಿ ನನ್ನನ್ನು.
ಅಂಡ್ ಹಾಗೆ ನಿನ್ನನ್ ಮರೀತಾರ ಇವರು? ಯಾರು ಮರಿಯಲ್ಲ ನಿನ್ನನ್ನ. ನನ್ನ ವ್ಲಾಗಲ್ಲಿ ನನ್ನನ್ ಮರಿತೀರ ಹೊರತು ಇವ್ರನ್ನ ಮತ್ತೆ ದಿವ್ಯಾ, ನಮ್ಮ ದಿವ್ಯಾ ಮೇಡಮ್ ಅವ್ರನ್ನ ಮರೆಯೋದಿಲ್ಲ.
ಆಮೇಲೆ ನಮ್ಮ ಕುಳ್ಮುಟೆ ಅವ್ರನ್ನ.
ಆಮೇಲೆ ಇನ್ನೊಂದು, ನಾನು ಇನ್ನೊಂದು ಇವಾಗ ನೋಡ್ತಾ ಬರ್ತಾ ಇದ್ದೀನಿ ಗೈಸ್, ಅದು ನನ್ನ ಸಬ್ಸ್ಕ್ರೈಬರ್ಸ್ ಹೇಳ್ತಾ ಇರೋ ಮಾತಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು.
ತುಂಬಾ ಜನ ದಿವ್ಯಾ ವ್ಲಾಗಲ್ಲಿ ಇದ್ರೆ ಇಷ್ಟಪಡ್ತೀರಾ. ನಾನು ಲಾಸ್ಟ್ ಮೊನ್ನೆ ಎಲ್ಲಿಗೆ ಹೋಗಿದ್ದಿದ್ದು ನಾವು?
ಇದಕ್ಕೆ ಮಧುಗಿರಿ.
ಮಂದಾರಗಿರಿ ಹಿಲ್ಸ್ಗೆ ಹೋದಾಗ ಒಂದು ವ್ಲಾಗ್ ಮಾಡಿದ್ವಿ ನಾವು, ದಿವ್ಯಾ ಜೊತೆಗೆ ಬಂದಿದ್ಲು.
ಹಾ ಹೌದು
ಯಾರೋ ಇಬ್ರು ಕಮೆಂಟ್ಸ್ ಅನ್ಸುತ್ತೆ, ಓವರ್ ಆಕ್ಟಿಂಗ್ ದಿವ್ಯಾ, ಯಾಕೆ ಗುರು ಈ ತರ ಎಲ್ಲ ಮಾತಾಡ್ತೀರಾ, ಯಪ್ಪ ಏನ್ ಓವರ್ ಆಕ್ಟಿಂಗ್, ಪಾಪ ಅವಳು ಇರೋ ತರಾನೇ ಇದ್ದಾಳೆ, ಅದ್ರಲ್ಲಿ ನಾರ್ಮಲ್ ಆಗೇ ಮಾಡ್ತಾಳೆ, ಎಲ್ಲಾದ್ರಲ್ಲೂ ಓವರ್ ಆಕ್ಟಿಂಗ್ ಓವರ್ ಆಕ್ಟಿಂಗ್ ಅಂತ ಅದ್ ಏನಕ್ಕೆ ಕಂಡಿಡಿತಾರ ಗೊತ್ತಿಲ್ಲ.
ಅಲ್ವಾ?
ಕೆಲವೊಬ್ರು ವ್ಲಾಗ್ಗಳಲ್ಲಿ ಈ ತರ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಮಾಡ್ಬೇಕು ಅಂತಾನೆ ಬರ್ತಿರೋ ಏನೋ ನಮ್ಗಂತೂ ಗೊತ್ತಿಲ್ಲ. ನಾನು ಹೇಳೋದು ಒಂದೇ ಮಾತು ಎಲ್ರಿಗೂ, ಸೊ ನಮ್ಮ ವ್ಲಾಗ್ ನೋಡೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ಪ್ಲೀಸ್ ದಯವಿಟ್ಟು ಸ್ಕಿಪ್ ಮಾಡ್ಕೊಂಡು ಹೋಗ್ಬಿಡಿ. ಸೊ ಯಾರು ನೋಡಿ ಅಂತ ನಾನು ಹೇಳ್ತಾ ಇಲ್ಲ, ಓಕೆನಾ? ನನ್ನನ್ನು ಇಷ್ಟಪಡೋರು, ನಮ್ಮ ವ್ಲಾಗ್ನ ಇಷ್ಟಪಡೋರು, ತುಂಬಾ ಜನ ನೋಡಕ್ ಇಷ್ಟಪಡೋರು ನಮ್ಮನ್ನ ವ್ಲಾಗ್ನ ನೋಡಿ ನಮ್ಗೆ ಒಳ್ಳೊಳ್ಳೆ ಕಮೆಂಟ್ಸ್ಗಳಾಗ್ತಾರೆ. ಕೆಲವೊಬ್ರು ಬ್ಯಾಡ್ ಬ್ಯಾಡ್ ಕಮೆಂಟ್ಸ್. ಬಟ್ ನಾನ್ ಹೇಳೋದೇನು ಅಂತ ಹೇಳಿದ್ರೆ ಗೈಸ್, ತುಂಬಾ ಜನ ಒಂದು 50 ಕಮೆಂಟ್ಸ್ ಪಾಸಿಟಿವ್ ಕಮೆಂಟ್ಸ್ ಅಲ್ಲಿ ಒಂದು 2-3 ಕಮೆಂಟ್ಸ್ಗಳು ತುಂಬಾ ಬ್ಯಾಡ್ ಆಗಿ ಕಳಿಸ್ತೀರಾ. ಸೊ ನಾನು ಅದನ್ನೆಲ್ಲ ರಿಮೂವ್ ಮಾಡಿ ಹೋಗ್ತೀನಿ. ಯಾಕಂದ್ರೆ ನಾನು ಅದರಲ್ಲಿ ತುಂಬಾ ಏನಾದ್ರೂ ತುಂಬಾ ವಲ್ಗರಾಗಿ, ಕೆಲವು ವಲ್ಗರಾಗಿ ಕಮೆಂಟ್ಸ್ಗಳು ಮಾಡಿದಾಗ ನಾನು ಏನ್ ಮಾಡ್ತೀನಿ ಅಂದ್ರೆ ಅಂಥವ್ರಿಗೆ ರಿಯಾಕ್ಟ್ ಮಾಡಲ್ಲ, ಅಂಥವ್ರನ್ನ ನಾನೆಲ್ಲ ಕಮೆಂಟ್ಸ್ಗಳನ್ನ ನಾನು ಡಿಲೀಟ್ ಮಾಡ್ತಾ ಬರ್ತೀನಿ.
ಅಲ್ಲ ನಾನೇನೆ
ಆಮೇಲೆ ಗೈಸ್ ಪಾಪ ಆ ಹುಡುಗಿ ಏನು ಮಾಡಿಲ್ಲ ಅದ್ರಲ್ಲಿ, ನೀವೇ ನೋಡ್ದಂಗೆ ಆ ವಿಡಿಯೋನ ತೆಗೆದು ನೋಡಿ. ಓವರ್ ಆಕ್ಟಿಂಗ್ ಓವರ್ ಆಕ್ಟಿಂಗ್, ಅವಳು ಇರೋದೇ ಹಾಗೆ ಗುರು, ಅವಳು ಇರೋದೇ ಇನ್ನ ಅವಳು ಚಿಕ್ಕ ಅಂದ್ರೆ ಚಿಕ್ಕ ಹುಡುಗಿ, ನಮ್ಗೆಲ್ಲ ಅವಳು ಚಿಕ್ಕ ಮಗು ತರಾನೇ ಆಯ್ತಾ. ಅವಳು ಇರೋದೇ ನಾರ್ಮಲ್ ಆಗಿ, ಅವಳು ಏನು ಓವರ್ ಆಕ್ಟಿಂಗ್ ಮಾಡಿದಾಳೆ ಚಿನ್ನೋದ್ರಲ್ಲಿ.
ಅಲ್ಲ ಅವರು
ಕೆಲವೊಬ್ರು ನೋಡೋರೆಲ್ಲ over acting Divya, over acting Divya, ಯಾಕೆ ಆತರ ಎಲ್ಲ ಮೆಸೇಜ್ ಮಾಡ್ತೀರಾ? ನಿಜವಾಗ್ಲೂ ಹರ್ಟ್ ಆಗುತ್ತೆ ಗೊತ್ತಾ? ಆತರ ಎಲ್ಲ ದಯವಿಟ್ಟು ಮೆಸೇಜ್ ಮಾಡಕ್ಕೆಲ್ಲ ಹೋಗ್ಬಿಡಿ ಗೈಸ್, ನಾನ್ ಹೇಳೋ ಪ್ರಕಾರ.
ಆ ಥರ ಏನು ಆರ್ಟಿಗೇಟ್ ಎಲ್ಲ ನಾವು ಮಾಡ್ಕೊಳ. ನಮ್ಮ ಲಾಗಲ್ಲಿ ತುಂಬಾ ಜನ ಕೇಳ್ತಾರೆ ಈ ತರ ಟಾಸ್ಕ್ ಮಾಡಿ ಆ ಥರ ಮಾಡಿ ಅಂತ. ನೀವೊಂದು ಕಾನ್ಸೆಪ್ಟ್ ಕೊಡಿ, ನಾನು ನಿಜ ಮಾಡ್ತೀನಿ. ನಮ್ ದೀಪಮ್ಮಂಗೆ ಫ್ರ್ಯಾಂಕ್ ಮಾಡೋಣ ಅನ್ಕೊಂಡೆ, ಆ ಫ್ರ್ಯಾಂಕ್ ಮಾಡಕ್ ಹೋಗಿ ಆಮೇಲೆ ಅಲ್ಲಿ ಜೋರಾಗಿ ಹತ್ಕೊಂಬಿಟ್ಟು ಅದು ನಮ್
ಮಾಡೋಣ ಅಂತಾನೆ ಅನ್ಕೊಂಡಿದ್ದೀನಿ. ಸ್ವಲ್ಪ ನಾನೇನ್ ಗೊತ್ತಾ ಗೈಸ್, ಅಂತ ಬಕ್ರ ಆಗ್ತೀನಿ ಕೆಲವೊಂದಷ್ಟಲ್ಲಿ. ನಾನ್ ಬಕ್ರ ಆಗೋದು ತುಂಬಾನೇ ಕಷ್ಟ.
ಅದು 100% ನಾನು ಮಾಡ್ಬಿಡ್ತೀನಿ. ನಮ್ ಸಪೋರ್ಟ್ ಮಾಡೋರಿಲ್ಲ ಅಷ್ಟೇ, ನಮ್ ದಿವ್ಯ ಅವರೆಲ್ಲ. ಅವರು ನಾನು ಏನೇನೋ ಕಾನ್ಸೆಪ್ಟ್ ರೆಡಿ ಮಾಡಿರ್ತೀನಿ, ನಮ್ ದೀಪುಗೆ ಜೋರಾಗಿ ಹತ್ಕೊಂಡು ಆಮೇಲೆ ಪಾತ್ರೆ ಗಿತ್ರೆ ಎಲ್ಲ ತಲೆ ತಲೆ ಮೇಲೆ ಹೊಡ್ಕೊಂಡ್ಬಿಡ್ತಾಳೆ ಅಂತ ನಾನು ಮಾಡಲ್ಲ ಅಷ್ಟೇ. ಆಮೇಲೆ ಅವಳೇ ಗೋಡೆಗೆಲ್ಲ ಗುತ್ಕೊಂಡು ಡಿಚ್ಚೆಲ್ಲ ಹೊಡ್ಬಿಡ್ತಾಳೆ ದೀಪು. ಅದಕ್ಕೆ
ಸೊ ಗೈಸ್ ಬನ್ನಿ ಹೋಗೋಣ, ಇನ್ನೇನ ಹೊರಡ್ತಾ ಇದೀವಿ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಇವಾಗ 1 o'clock.
ಒಂದ್ ದಿವಸ ಇಲ್ಲ ನಮ್ ದಿವ್ಯ.
So guys finally ನಾವು ರೀಚ್ ಆಗಿದ್ದೀವಿ. ಸೊ ನೋಡಿ, ನಾನು ಇಲ್ಲೇ ಮಾಡಿಸೋದು RP Nails Villa ಅಂತ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಏನೋ ಎತ್ತ ಅಂತ. ಬಟ್ ಇದು ಬಂದ್ಬಿಟ್ಟು ಕೆಂಗೇರಿ ಉಳ್ಳಾಳ್ ಸೈಡ್ ಬರೋದು ಇದು ಸ್ಟುಡಿಯೋ. ಬಟ್ ತುಂಬಾ ಚೆನ್ನಾಗಿದೆ. ಲೈಕ್ ಇಲ್ಲಿ RB Nails Villa plus makeup lashes ಸಹ ಮಾಡ್ತಾರೆ.
ಹಾ ಇವಾಗ ಬಂದಿದ್ದೀವಿ, ಇನ್ 2 ಅವರು ಇವರು ನೈಲ್ ಪಾಲಿಶ್ ಮಾಡ್ಕೊಳೋ ಅಷ್ಟರಲ್ಲಿ 2 ಅವರ್ ಬೇಕು. ಹತ್ತೊತ್ತರ ನಾನು ಕುತ್ಕೊಂಡಿದ್ದೆ, ಒಂದು ಬಾಟ್ಲ್ ಕೊಟ್ಟವ್ರೆ, ವಾಟರ್ ಬಾಟ್ಲ್ ಕೊಡ್ತಾರೆ, ಕುಡ್ಕೊಂಡು ಕುತ್ಕೊಂಡು ನೋಡ್ತಾ ಇರೋದು ಅಷ್ಟೇ ಕೆಲಸ ನಮ್ಮದು. ಅದು ಏನು ಹೇಳಿ, ಹುಡುಗರಿಗೆ ಥರ ಹುಡುಗಿರು ಯಪ್ಪ ಯಪ್ಪ, ಉಗುರ್ಗೂ ಮೇಕಪ್ಪು, ಮಖಕ್ಕೂ ಮೇಕಪ್ಪು, ಕಾಲ್ಗೂ ಮೇಕಪ್ಪು.
ಸೊ ನೋಡಿ ಇವಾಗ ಪಾರ್ಕಿಂಗ್ ಇದೆಯಾ ಇಲ್ವಾ ಅಂತ ಫಸ್ಟೇ ನಾನು ರಂಜಿತ್ ಅವ್ರನ್ನ ಕೇಳಿದ್ದೆ.
ನಮಗೆ ಏನು ಮೇಕಪ್ ಇಲ್ಲ.
ಸೊ ಇಲ್ಲೆಲ್ಲ ಕಂಪ್ಲೀಟ್ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮ್ಮ ಕಾರ್ ಪಾರ್ಕ್ ಮಾಡ್ಬಿಟ್ಟು
ಇವ್ರಿಗೋಸ್ಕರನೇ ಸ್ವಂತವಾಗಿ ಒಂದು ಸೈಟ್ ತೊಗೊಂಬಿಟ್ಟು ಪಾರ್ಕಿಂಗ್ ಕೊಟ್ಬಿಟ್ರೆ ಅಂತ ಹೇಳ್ತವ್ರೆ. ಅವ್ರ ಮನೆ ಹೊಡೆದಾಕ್ಬಿಟ್ರೆ, ಅದಕ್ಕೆ ಪಾರ್ಕ್ ಮಾಡ್ಬೋದು.
ಇಲ್ಲಿ ಇಲ್ಲಿ ಇದಿದೆ, ಸ್ಟುಡಿಯೋ ಇದೆ, ಲೈಕ್ RB nails villa. ಚೆನ್ನಾಗಿದೆ ಗೈಸ್. ಒಳಗೆ ಆಂಬಿಯನ್ಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಹೈಜೀನ್ ಆಗಿದೆ. ಆಲ್ರೆಡಿ ಒಬ್ರು ಕಸ್ಟಮರ್ ಇದ್ದಾರೆ. ಸೊ ಅವ್ರದ್ದಾದ್ಮೇಲೆ ನಮ್ದು ಸ್ಟಾರ್ಟ್ ಮಾಡ್ತಾರೆ. ಸೊ ಬನ್ನಿ ಹೋಗೋಣ ಸರ್.
ಹ್ಞೂ ಬನ್ನಿ ಮೇಡಮ್, ಇಲ್ಲಿ ಏನು ಮಾಡ್ತಾರ ಮಾಡ್ತಾರೆ, ನಾನು ನೋಡ್ತೀನಿ.
ಬೇಬಿ ಇವಾಗ ಇರಲ್ಲ ಅನ್ಸುತ್ತೆ ಲಂಚ್ ಟೈಮ್
ನೋಡಿ ಇಲ್ಲೇ ನಮ್ಮ ದೀಪಮ್ಮ ಇವಾಗ nail art ಮಾಡಿಸೋದು. ನೋಡಿ ನಮ್ಮ ಅಂಕಲೇ nail art ಮಾಡೋದು.
ಎಲ್ಲಿ ಬಂದ್ರು ಕನ್ನಡಿ ಇರ್ಬೇಕು ಗೈಸ್. ನಮ್ಗೆ ಕನ್ನಡಿ ಇದ್ರೆ ಒಂಥರ ಚಂದ.
ಅಂತಾನೆ ಮಾಡಿದ್ದು, ಬಟ್ ಯಾ ಜಾಗ ಸ್ವಲ್ಪ ಚಿಕ್ಕದಾಯ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೋಲ್ಡ್ ಮಾಡಿದ್ದೀವಿ.
ಲ್ಯಾಶಸ್ ಅಂದ್ರೆ permanent?
I lashes yeah, ಅದೇ ಅದು ಕೂಡ ನಾರ್ಮಲ್ ಈಗ ನೇಲ್ ಎಕ್ಸ್ಟೆನ್ಷನ್ ಹೇಗಿರುತ್ತೆ 1 ಮಂತ್ ಸೇಮ್ ಅದೇ ತರನೇ ಅದೇ ಇರುತ್ತೆ.
Okay, permanent ಮಾಡ್ತೀರಾ ಇಲ್ಲ ಇಷ್ಟು ಟೆಂಪರವರಿ ತರ? ಹಾ ಹೌದು, ಅದ್ ಮಾಡಿಸ್ದಾಗ ಏನು ಪ್ರಾಬ್ಲಮ್ ಆಗಲ್ವಾ?
ಪ್ರಾಬ್ಲಮ್ ಏನಾಗಲ್ಲ, ಅದೇ ಮೇಂಟೈನ್ ಮಾಡಬೇಕು. ಅಂಡ್ ಎಲ್ಲಿ ಮಾಡಿಸ್ತೀರ ಅದ್ರ ಮೇಲೆ ಡಿಪೆಂಡ್ ಆಗ ರಂಜಿತಾ ಗೌಡ.
ನೋಡಿ ಗೈಸ್, ನಿಮ್ಗೇನಾದ್ರು nail art ಮಾಡಿಸ್ಬೇಕು ಅಂತ ಆಸೆ ಇದ್ದಲ್ಲಿ, ಆಸಕ್ತಿ ಇದ್ದಲ್ಲಿ, ಲೈಕ್ ಹುಡುಗಿರ್ಗೆ ಅಂದ್ರೆ ನಮ್ದಿರೋ ನೇಲ್ಸ್ನ ಇನ್ನೂ ತುಂಬಾ ಚೆನ್ನಾಗಿ ಮಾಡ್ಬೇಕು ಅನ್ನೋದೊಂದು ಇದಿರುತ್ತೆ, ಅವ್ರಿಗೆ ಡ್ರೀಮ್ ಇರುತ್ತೆ. ನಮ್ ನೇಲ್ಸ್ ಇರೋ ನೇಲ್ಸ್ನ ತುಂಬಾ ಚೆನ್ನಾಗಿ ಮಾಡೋಣ ಹಂಗೆ ಹಿಂಗೆ ಅಂತ. ನೋಡಿ, ನಮ್ ಕಡೆಯಿಂದ ಬಂದ್ರೆ ಮೇಡಮ್ ಅವ್ರು ಒಂಚೂರು ಡಿಸ್ಕೌಂಟ್ ಕೊಟ್ಟಿರೋ ಮಾಡಿಸ್ತಾರೇನೋ ಅಂತ.
ಯಾ ಅಫ್ಕೋರ್ಸ್ ಕೊಟ್ಟೆ ಕೊಡ್ತೀವಿ, ಬನ್ನಿ ವಿಸಿಟ್ ಮಾಡಿ.
ಇವ್ರೆ ಲೈಕ್ ಸ್ಟುಡಿಯೋನ ಏನಾದ್ರು nail art ಮಾಡಿಸ್ಬೇಕು ಅಂತ ಹುಡುಕ್ತಿದ್ದೀರಾ ಅಂದ್ರೆ ವಿಸಿಟ್ ಮಾಡಿ ಒನ್ಸ್. ನೇಲ್ಸ್ ವಿಲ್ಲಾ ಅಂತ ತುಂಬಾ ಚೆನ್ನಾಗಿದೆ.
RB nails ಇಲ್ಲ
ಆಂಬಿಯನ್ಸ್ ನೋಡಿ ಏನ್ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ ಗೊತ್ತಾ. ಇನ್ನು ಅವ್ರ ಅಕ್ಕ ಬರ್ಬೇಕು, ಅವ್ರ ಅಕ್ಕನೇ ನನ್ನ ಹತ್ರ ಮಾತಾಡಿರೋದು. ಓಕೆ, ನೈಸ್ ಮಾಡುವ, ಹೆಂಗಿದೆ ನೋಡೋಣ. ನನ್ನ ಹಸ್ಬೆಂಡ್ ಪಾಪಚ್ಚಿ ಸುಸ್ತಾಗ್ಬಿಟ್ಟು
ನೋಡಿ ನಮ್ಮ ಅಂಕಲ್ ಇವ್ರು ಬಂದು ಹಿಂದಿಯವರು, ನಮ್ಮ ಅಂಕಲ್ ಇವರೇ ಮಾಡೋದೆಲ್ಲ ಕೆಲಸ.
ಇವರು ಪಾಪ ಅವಾಗಿಂದ ಹೇಳ್ತಾ ಇದ್ರು ಮಗಕ್ ಕಾಚ್ ಹಾಕೊಂಡ್ಬಿಟ್ಟು. ಇವ್ರಿಗೆ ಇವ್ರು ಸ್ವಲ್ಪ ಕಾಮಿಡಿ ಜಾಸ್ತಿ ಮಾತಾಡ.
ಬೇಕು. ಆ ಗ್ಲಿಟರ್ನಲ್ಲಿ ಫ್ರೆಂಚ್ ಮಾಡಿ ಚೆನ್ನಾಗಿ ಕಾಣಿಸುತ್ತೆ.
ಅಲ್ಲ ಅವ್ರ ಕೋಪ ಗೀಪ ಬಂದು ಕೈ ನೋಡಿ ನಮ್ಮ ರಾಜಾಹುಲಿ ನಮ್ಮ ದೀಪಮ್ಮ ಉಗುರಿಗೆ ಗ್ರೈಂಡಿಂಗ್ ಮಿಷಿನ್ ಇಕ್ಕಿದ್ದೀರಲ್ಲ ಗುರು.
इसमें कुछ नहीं होता है, ये किया तो मतलब हमारा नेल्स थिन नहीं
थोड़ा सा वीक होता है,
ಹಾಂ ವೀಕ್ नहीं ಹೋಗ ಕ್ಯಾ?
होता है क्या?
नहीं होगा,
नहीं होगा, डेड सेल स्लिम होएगा उतना ही.
थोड़ा सा वीक होता है ना।
ಕನ್ನಡ ಮಾತಾಡಿ ನನ್ನ ಜೊತೆ.
ಹುಡುಗಿರಿಗೆ ಆಯುಧ ಎಲ್ಲಿ ದೀಪು? ಆಯುಧ ತೋರ್ಸು. ಗಂಡನ ಜಾಸ್ತಿ ಮಾತಾಡಿದ್ರೆ ಎದೆ ಪರ್ಚ್ಬಿಡೋದು, ಮುಖ ಪರ್ಚ್ಬಿಡೋದು,
ನನ್ಗೆ ಇನ್ನೊಂದು ಏನು ಗೊತ್ತಾ ಗೈಸ್, ನನ್ನ ನ್ಯಾಚುರಲ್ ನೇಲ್ಸ್ ಬೇಗ ಬರಲ್ಲ ನನಗೆ. ಅಂದರೆ ನಮ್ಮ ದಿವ್ಯಂದು ಚೆನ್ನಾಗಿ ಬರುತ್ತೆ, ಅವಳದು ಇಲ್ಲ ಅಂದ್ರು ಚಿನ್ನು ಇಲ್ಲಿ ಗಂಟ ಬರುತ್ತೆ ಗೈಸ್.
ಅದೇ ಒಳ್ಳೇದು.
ನನ್ ಬಂದ್ರು ಏನು ಗೊತ್ತಾ, ಅರ್ಧದಲ್ಲೇ ಕಟ್ ಆಗ್ಬಿಡುತ್ತೆ, ಆವಾಗ ಮತ್ತೆ ನಾನು ಕಟ್ ಮಾಡ್ಬಿಡ್ತೀನಿ.
ನೀನು ಬಂದರೆ ನನ್ನ ಮುಖ ಪರ್ಚ್ಬಿಡ್ತೀಯ ಅಂತ ಅದಕ್ಕೆ ಅದು ಬರಲ್ಲ. ನಾವು ಜಗಳ ಜಾಸ್ತಿ ಆಡ್ತೀವಲ್ಲ ಅದಕ್ಕೆ.
ಆದರೂ ತುಂಬ ಹುಷಾರಾಗಿದೆ ನನ್ನ ಗಂಡ ಎಲ್ಲಾದ್ರೂ.
ಮುಖಕ್ಕೆ ಪರ್ಚ್ಬಿಡೋದು.
ನೋಡೋಣ ನೋಡಿ, ಬೇಸ್ ಈ ಥರ ಇದೆ
ಹ್ಞೂ ರಾಕ್ಷಸಿ ಬೇಸ್ ಥರ ಇಲ್ಲ, ರಾಕ್ಷಸಿ ಥರ ಇದೆಯಾ?
ಲೆಂತ್
ಮ್ಯಾಮ್ ಶೇಪ್ ಯಾವ್ದು ಮಾಡಿಸ್ತೀರಾ?
ಶೇಪು.
कट करूँ?
ಶೇಪ್ ತೋರಿಸ್ಲಾ?
ಹಾಂ ಬಸ್.
ठीक है।
BMTನ KSRTC ಬಸ್ಸಾ?
ನೀವು ಇನ್ನೊಂದು ಫ್ರೆಂಚ್ ಅಂದ್ರೆ ನ್ಯೂಡ್ ಮಾಡಿಸಿ ಈ ಥರ ಟಾಪಲ್ಲಿ ಗ್ಲಿಟರ್ ಕೊಡಿಸ್ತೀವಿ. ಇದಕ್ಕಿನ್ನ ಔಟ್ಲೈನ್ ಬೇಕಂದ್ರೆ ವೈಟ್ ಔಟ್ ಫ್ರೆಂಚೇ ಬೇಕಂತಂದ್ರೆ ಈ ಥರ ಬರುತ್ತೆ.
ಫ್ರೆಂಚ್ ಬಿಟ್ಟು ಬೇರೆ ಬೇಕಂದ್ರೆ ಅದೊಂದ್ಸಲ ತೋರಿಸಿ ನೋಡೋಣ.
ಫ್ರೆಂಚ್ ಬಿಟ್ಟು ಬೇರೆ ಬೇಕಂದ್ರೆ ತೋರಿಸಿ.
ಈ nail art ತಲೆ ಕೆಟ್ಟೋಗಿ ಕೆರ ಹಿಡಿದ್ಬಿಟ್ಟಿದೆ ಗೈಸ್. ಎಷ್ಟು ನೋಡಿದೆ ಗೊತ್ತಾ ಮೊನ್ನೆನೂ ನಾನು ಇಲ್ಲಿ ಮಾಡಿಸ್ಬೇಕು ಅಂತ ಪ್ಲಾನ್ ಆದಾಗಿಂದ ಗೂಗಲಲ್ಲಿ ಕೂತ್ಕೊಂಡು ಬರೀ ಯಾವ್ದು ಮಾಡ್ಲಿ ಯಾವ್ದು ಮಾಡಿಸ್ಲಿ ಅಂದ್ರೆ ಎಲ್ಲಾನು ನೋಡ್ರಿ, ಎಲ್ಲಾನು ಸಖತ್ತಾಗೈತೆ. ಆ ಥರ ಯಾವ್ದು ಮಾಡಿಸ್ಬೇಕು
ಅಲ್ಲ, ಗಂಡನಿಗೆ ಒಳ್ಳೆ ಅಡುಗೆ ಹಾಕು ಅಂದರೆ ಯಾವ್ದು ಮಾಡಲಿ, ಯಾವಾಗೋ ಅನ್ನ ಮಾಡಲೇಬೇಕು ಅಂತೀಯ. ಇಲ್ಲಿ ನೋಡ್ರೆ ನೇಲ್ ಆರ್ಟ್ಗೆ ಎಷ್ಟು ಇದೆಲ್ಲ ಮಾಡ್ತಾ ಇದೀಯ ನೋಡು.
ನಾನು ಮಾಡಿ ಹಾಕ್ದಿರನೇ ಇವರು ಈ ಥರ ಇದ್ದಾರೆ.
ನೀನು ಹಾಕಿಲ್ಲ, ನಮ್ಮಮ್ಮ ಅನ್ನ ಹಾಕಿ ಹಾಕಿ ಹಿಂಗಿರೋದು ನಾನು. ಅಯ್ಯೋ, ಒಂದೇ ಒಂದು ಅದಕ್ಕೆ ಮಜ್ಜಿಗೆಗೆ ಗಂಡ ಬೇಡ ಅಮ್ಮ ಬೇಕು ಅಂದವಳು ನೀನು.
ಹಾ, ನಮ್ಮ ಅತ್ತೆ ಇದಾರಲ್ಲ ಬಿಡಿ, ಮಾಡ್ಕೊಡ್ತಾರೆ.
ಒರ್ಜಿನಲಾಗಿ ಉಗುರು ಹಿಂಗೆ ಬೆಳೆಸ್ಬಿಟ್ಟಿದ್ದೆ ದೀಪು ನೀನು. ಒರ್ಜಿನಲಾಗೆ ಫಸ್ಟ್ ನಿಮ್ಮ ಅಮ್ಮ ಕುಳ್ಮುಟೆ ಮಗ ಕೆರೆದಾಕ್ಬಿಡ್ತಾ ಇದ್ದೆ ನಾವು.
ಹಾಯ್, ಹೇಗಿದ್ದೀರಾ? ಇವರೇ ರಂಜಿತಾ, ನಮ್ಮ ಜೊತೆ ಮಾತಾಡ್ತಾರೆ.
Hello sir, ಹೇಳಿ ಸರ್.
Hi madam,
ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ ಅವರು.
ನೀವು ಬಂದಿ ಅಷ್ಟೇ ತೋರ್ಸೋಣ ಅಂತ ಮೇಡಮ್, ನಿಮ್ಮನ್ನ ಲೇಟಾಗಿ ಬರ್ತಾರಲ್ಲ, ಲೇಟೆಸ್ಟಾಗಿ ತೋರ್ಸೋಣ ಅಂತ.
ಗೈಸ್, ಇವರೇ ರಂಜಿತಾ ಅಂತ. ಆಕ್ಚುಲಿ ನನ್ನ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದವರೆಲ್ಲ ಇವರೇ.
ಕಾಂಟ್ಯಾಕ್ಟ್ ಮಾಡಿದ್ದು
ಇವರೇ ಅಕ್ಕ ತಂಗಿರು. ಇವ್ರ ಅಕ್ಕ ಅನ್ಸುತ್ತೆ. ಇವ್ರ ಅಕ್ಕ, ಅವ್ರ ತಂಗಿ.
ನಾನು ಅಕ್ಕ ತಂಗಿ.
ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ ಅಕ್ಕ ತಂಗಿರಿಬ್ರು
ಹಾಂ
ನಾನು ಅಕ್ಕ, ಇವಳು ತಂಗಿ.
ಅಂತ. ಹೌದಾ?
ನೋ, ನಂಬೆ ಯಾರು
ಯಾ, ನಾನು ಅಕ್ಕ. ನಿಜ, ನಾನು ಅಕ್ಕ, ಇವಳು ತಂಗಿ, ಇವಳು ನನ್ನ ತಂಗಿ.
ಏ ಇಲ್ಲ, ನೀವ್ ಹೇಳೋದ್ರಲ್ಲೇ ಗೊತ್ತಾಗುತ್ತೆ ಅವ್ರು ಹೇಳಿದ್ರೆ. ಅಂದ್ರೆ ಇನ್ನೊಂದೇನಂದ್ರೆ ಇವ್ರ ಫೇಸ್ ಅಲ್ಲೂ ಸ್ವಲ್ಪ ಕಂಡಿಡಿಬೋದು ಇವ್ರ ಅಕ್ಕ ಇವ್ರ ತಂಗಿ ಅಂತ. ಅಣ್ಣ ಅನ್ನೋದು ಅವ್ರನ್ನ ತಂಗಿ.
ನಿಮ್ ಪ್ರೀತಿ ಜಾಸ್ತಿ ಆಗಿ ಸ್ವಲ್ಪ ಅಷ್ಟೇ.
ಹಾಂ, ಪ್ರೀತಿ ತುಂಬ.
ಹೈಟು ವೆಯ್ಟು ಎಲ್ಲ.
ಅಯ್ಯೋ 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 ಅಯ್ಯೋ,
ಆ ಪ್ರೀತಿ ನೋಡೋಕ್ಕಾಗ್ದೇನೆ ಎಲ್ಲ ದೇವರು
ಪ್ರೀತಿ ನೋಡಕ್ಕಾಗ್ತದೆ ಎರಡು ಮಕ್ಳಾಗಿರೋದು.
ಎರಡು ಮಕ್ಕಳಾಗಿ
ಗೈಸ್ ನೋಡಿದ್ರ ರಂಜಿತ್ ಅವ್ರು ಎಷ್ಟು ನಾಟಿ ಇದ್ದಾರೆ. ಅಲ್ಲ, ಪ್ರೀತಿ ಜಾಸ್ತಿ ಇದಕ್ಕೆ ಎರಡು ಮಕ್ಕಳಾಗಿದ್ದು ಅಂತ. ನೋಡಿ ನೋಡಿ, ನಮ್ಮ ಭಾರತದ ಹುಡುಗಿರೆಲ್ಲ ಎಷ್ಟು ಮುಂದೆ ಬಂದ್ಬಿಟ್ಟಿದ್ದಾರೆ. ಇನ್ನು ಮೇಡಮ್ ಮದ್ವೆ ಆಗಿಲ್ಲ.
ನಾಟಿ ಆಗಿರ್ಬೇಕು.
ಮದ್ವೆ ಆದ್ರೆ ಈ ಡೈಲಾಗ್ ಅವ್ರಿಗೆ ನೆಕ್ಸ್ಟ್ ಹೊಡಿಬೋದು ನಾವು.
ತುಂಬಾ ಕಷ್ಟ.
ಅಯ್ಯೋ ಅಪ್ಪ ಯಪ್ಪ, ನಾನು ನಿಜ ಏನ್ ಪಾಠ ಪಟ್ಟಿದ್ದೀನಿ ಗೊತ್ತಾ?
ನಾನ್ ಯಾವಾಗ್ಲೂ ಪ್ರತಿ ಸಲ ನಿಮ್ ವ್ಲಾಗ್, ನಿಮ್ನ ನಾನು ಟಿಕ್ ಟಾಕ್ ಇಂದಾನು ನೋಡ್ಕೊಂಡ್ ಬಂದಿದ್ದೀನಿ.
ಹೌದಾ?
ಲೈಕ್ ಪ್ರತಿ ಸಲ ನಿಮ್ ವ್ಲಾಗ್.
ಅದೊಂಚೂರು ಸೌಂಡ್ ಕಮ್ಮಿ ಮಾಡ್ಬಿಡ್ತೀರಾ? ನನ್ನನ್ನ ಟಿಕ್ ಟಾಕ್ ಇಂದ ನೋಡಿದೀರಾ?
ಇವಾಗ ಒಂದು
ಹೌದಾ?
ನಾನ್ ಫಸ್ಟ್ ದಿವ್ಯಾ ಅವ್ರನ್ನ ನೋಡಿದ್ದು, ಆಮೇಲೆ ನಂಗೆ ನೀವ್ ಇಷ್ಟ ಆದ್ರಿ.
ಎಕ್ಸ್ಟೆನ್ಷನ್ ಸ್ಟಾರ್ಟ್ ಮಾಡಿದ್ವಿ ಸರ್. ಓಕೆ, ಇವಾಗ 2:30 ಆಗಿದೆ.
ಆಮೇಲೆ ನಾನ್ ಜಾಸ್ತಿ ನಿಮ್ನ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡಿದೆ. ಅಂದ್ರೆ ನಿಮ್ದು ರೀಸೆಂಟ್ ಆಗಲ್ವಾ, ಲೈಕ್ ಯೂಟ್ಯೂಬ್ ಚಾನಲ್
ಈವ್ನಿಂಗ್ ಅಂದ್ರೆ ಎಷ್ಟೊತ್ತಾಗುತ್ತೆ? ಒಂದು 6 ಓಕೆನಾ?
ಹಾ ಹಾ, ಯೂಟ್ಯೂಬ್ ಎಲ್ಲ ರೀಸೆಂಟ್.
ಓಪನ್ ಆಗಿರೋದು.
ನನ್ನ ಫ್ಯಾನ್ಸ್ ಒಂದು ಒಂದು ಇವ್ರು ಸುಳ್ಳು ಅಂತ.
ನಾನು ಜಾಸ್ತಿ ಯಾವ ವಿಡಿಯೋ ಇಷ್ಟ ಆಗುತ್ತಾ?
ಹಾಂ, ಓಕೆ ಸರ್.
ಮೊಟ್ಟೆ.
ನಂದು ಐಡಿ ಇನ್ನೊಂದು ಏನಾಗಿತ್ತು ಗೊತ್ತಾ, ಇನ್ಸ್ಟಾಗ್ರಾಮ್ ಫ್ರೀಸ್ ಆಗ್ಬಿಟ್ಟಿತ್ತು ನಂದು. ಅದೊಂದು ವಿಡಿಯೋ ಮಾಡಾದ್ಮೇಲೆ ಎಲ್ಲರೂ ಅಷ್ಟೇ ಗೊತ್ತಾ, ಆ ಮೊಟ್ಟೆ ಇರ್ಲಿ ಅದ್ರಲ್ಲಿ ನನ್ನ ಮಗನೇ ತುಂಬಾ ಜನ ಇಷ್ಟಪಟ್ಟಿದ್ದು, ಅವ್ನ ರಿಯಾಕ್ಷನ್, ಅವ್ನ್ ಮಾಡಿದ ಅದೆಲ್ಲ ಇದೊಂದು. ಬಟ್ ಎಲ್ಲರೂ
ನಾವ್ ಎಷ್ಟ್ ಸಲ ನಾನು ನನ್ನ ತಂಗಿ ನಿಮ್ ಬಗ್ಗೆ ಮಾತಾಡಿದ್ವಿ. ಲೈಕ್ ನಮ್ ಭಾವನೂ ಈ ತರನೇ. ನಂಗೆ ಇನ್ನೊಬ್ಳು ಅಕ್ಕ ಇದ್ದಾಳೆ, ನಮ್ ಭಾವನ ಹೆವಿ ಜಾಲಿ ನಮ್ ಭಾವ, ಲೈಕ್ ಈ ತರನೇ ಫುಲ್ ಫ್ರೆಂಡ್ಲಿ ಆಗಿ.
ಹೌದಾ? ಓಕೆ, ಹೌದಾ? ನಮ್ಮನೇಲೂ ಸೇಮ್ ಹಂಗೆ ತರ್ಲೆ. ನಮ್ಮನೇಲಿ ಯಾರು ಬಂದ್ರು ಅಷ್ಟೇ, ಅವ್ರ ಅತ್ತೆನೇ ಬಿಡಲ್ಲ, ಅವ್ರ ಅತ್ತೆನೇ ಕಾಲು ಎಳಿತಾರೆ. ಅವ್ರ ಅತ್ತೆಗಂತೂ ಇಟ್ಟಿರೋ ಹೆಸರೇ ಇಲ್ಲ.
ಹಾ, ನೋಡ್ತಾ ಇರ್ತೀವಿ.
ಕುಳ್ಮುಟ್ಟೆ ಆಯ್ತು, ಗೋಬಿ ಆಯ್ತು. ಇವಾಗ ಎಲ್ರು ನಮ್ಮ ಅಮ್ಮನ್ನ ನೀವು ದೀಪಿಕಾ ಅವ್ರ ಅರ್ಜುನ, ದೀಪಿಕಾ ಅವ್ರ ಅಮ್ಮ ಅಂತ ಕೇಳಲ್ಲ, ಆಂಟಿ ಕುಳ್ಮುಟ್ಟೆ ಅವ್ರು ಎಲ್ಲೋಗ್ತಾರೆ ಅಂತ ಕೇಳ್ತಾರೆ.
ಅಲ್ಲ, ಮನೆ ಬಸ್ಸಲ್ಲಿ ಯಾರು ಈ ಕುಳ್ಮುಟ್ಟೆ ನೋಡು, ಕುಳ್ಮುಟ್ಟೆ ನೋಡು.
ನಮ್ಮಮ್ಮ ಹೇಳ್ತಾ ಇರ್ತಾರೆ, ನೀನ್ ಎಕ್ಕಿರೋ ಹೆಸ್ರಿಗೆ ನನ್ಗೆ ಎಲ್ಲಾ ಕಡೆ ಮಾನ ಮರ್ಯಾದೆ ಹೋಗ್ಬಿಡ್ತಾ ಇತ್ತಪ್ಪ ಅಂತ. ಬಟ್ ನೈಸ್ ನನ್ನ. ಸೊ ಗೈಸ್, ಫೈನಲಿ ನನ್ನ ನೇಲ್ಸ್ ಡನ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನ್ಯೂಡ್ ಕಲರ್ ಅಲ್ವಾ ಇದು ನಾವು ಮಾಡಿಸಿರೋದು. ತುಂಬಾನೇ ತುಂಬಾನೇ ಚೆನ್ನಾಗಿ ಬಂದಿದೆ. ಸರ್ವಿಸ್ ಮಾತ್ರ ಅಮೇಸಿಂಗ್ ಆಗಿದೆ. ಅಂಡ್ ಇಲ್ಲಿನ ಆಂಬಿಯನ್ಸ್ ಅಂತೂ ಸಖತ್ತಾಗಿದೆ. ಭಾವನವರೇ, thank you so much. ನನಗೆ ಈ ಒಂದು ನೇಲ್ ಆರ್ಟ್ನ ಅವರೇ ಚೂಸ್ ಮಾಡಿದ್ದು, ನನ್ನ ಹ್ಯಾಂಡ್ಸ್ಗೆ ಯಾವ ತರ ಚೆನ್ನಾಗಿ ಕಾಣುತ್ತೆ ಅಂತ. ಸಖತ್ತಾಗಿ ಕಾಣಿಸ್ತಿದೆ ಗೈಸ್. ರಂಜಿತಾ ಅವರು ನನಗೆ ರೆಫರ್ ಮಾಡಿದ್ದು ನೇಲ್ ಆರ್ಟ್ಗೆ, ಚೂಸ್ ಮಾಡಿದ್ದು ನೇಲ್ ಆರ್ಟ್ನ
ಅವನು ತೋರಿಸ್ತಾ ಇದ್ದೀನಿ ನೋಡಿ.
ನಾನೇ ನಾನೇ ನಾನು ನಾನೇ
ಭಾವನ ಅವರು, ರಂಜಿತಾ ಅವರು. ಪಾಪ ನೋಡಿ ನನ್ಗೋಸ್ಕರ ಜ್ಯೂಸ್ ಎಲ್ಲ ತರ್ಸಿದ್ರು ಪಾಪ.
ಭಾವನಾ ನಾನು.
ಅದ್ರಲ್ಲಿ ಬೇರೆ ನನ್ ಗಂಡನು ಮತ್ತೆ ಈ ರಂಜಿತಾ ಸೇರ್ಕೊಂಡು ಇನ್ನ ನಾನು ಇವ್ರು ಮಾಡೋದೆಲ್ಲ ತೋರ್ಸಿದ್ದೆ, ಇವ್ರ ಮಾತಲ್ಲೇ ಮುಳುಗೋಗ್ಬಿಟ್ಟಿದ್ರು ಗೈಸ್. ಅವ್ರ ಜೊತೆ ಮಾತಾಡಿ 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 ನಾನು ಇದೆಲ್ಲ ಮಾಡ್ಸೋದ್ ತೋರ್ಸಿಲ್ಲ. ಲೈಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಗೆ ಏನಾದ್ರು ಮಾಡಿಸ್ಕೋಬೇಕು ಅಂತಿದ್ರೆ ಒಂದ್ಸಲ RB nails ವಿಲ್ಲಾನ ವಿಸಿಟ್ ಮಾಡಿ.
ವಿಸಿಟ್ ಮಾಡಿ.
ನಿಯರ್ ಬೈ ಕೆಂಗೇರಿಯಲ್ಲಿ ತುಂಬಾ ಜನ ಇದೀರೇನೋ, ನನ್ಗೂ ಗೊತ್ತಿಲ್ಲ.
ನೇಲ್ಸ್ ಇಲ್ಲ.
RB nails villa ಅಂತ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲ ಆರಾಮಾಗಿ ಲೊಕೇಶನ್ ಆಟೋಮೆಟಿಕ್ಲಿ ಸಿಗುತ್ತೆ.
ಆಟೋಮ್ಯಾಟಿಕ್ ಆಗಿ ಸಿಗತ್ತೆ.
So thank you so much.
Like ಮಾಡಿ, ಕಮೆಂಟ್
ಮಾಡಿ
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲ ಅಲ್ಲ, ಸಪಕಪ್ಪ ಮಾಡಿ.
ಏನು ಸಾಕಪ್ಪ, ಏನು
ಅಲ್ಲ, ನಾನು ಯಾವ್ದೋ ಒಂದು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಒಬ್ರೊಬ್ರಿಗೆ ಹೇಳಕ್ ಬರಲ್ಲ. ಸಬಕಬ ಕಬ ಕಬ ಅಂತ ಹೇಳ್ತಾರೆ. ಸಬ್ಸ್ಕ್ರೈಬ್ ಮಾಡಿ, ಓಕೆ.
ಹಾಂ, ಅಂತೂ ಇಂತೂ ನಮ್ಮ ದಿವಿ ಬಟ್ಟೆ ಕೊಡಿಸ್ತೀನಿ ಅಂತ ಕರ್ಕೊಂಬಂದವಳೆ. ಅವಳ ಮಕ ನೋಡಿದ್ರೆ ಗೊತ್ತಾಗ್ತಾ ಇಲ್ಲ, ಅವ್ರು ಕೊಡಿಸ್ತಾಳೆ ನಾನು ಕೊಡಿಸ್ಬೇಕು ಅಂತ. Siri Samrat, happy birthday to me. ಹಾಂ, ಬನ್ರಿ ನೋಡೋಣ ಏನೇನು ತೊಗೊಂತೀವಿ ಅದು.
ಹೆಂಗ್ ಹೋಗ್ತಾರ ನೋಡಿ.
ಈ ನೇಲ್ಸ್ ಹಾಕೊಂಡು ಇಲ್ಲಿ ನೋಡಿ, ಇಲ್ಲಿ ಏನನ್ಬಿಟ್ಟು ಹೆಂಗೆ ಎಳಿತಾಳೆ ಹಿಂಗೆ.
ಅಲ್ಲಿ ಸಿಕ್ಕಿಲ್ಲ ಗಾಯ್ಸ್, ಅದಕ್ಕೆ ಇವಾಗ ಇನ್ನೊಂದ್ ಕಡೆ ಕರ್ಕೊಂಡು ಹೋಗ್ತಾ ಇದಾರೆ. ಎಲ್ಲ ಬರೀ ಸುತ್ತಾಡ್ಸೋದೇ ಅವ್ರ ಕೆಲ್ಸ. ಸುಮ್ ಕರ್ಕೊ ಬಂದಾರ ನನ್ನ ಮಕ್ಳನ್ನ ನೋಡ್ಕೊಳ್ಳಿ ಅಂತ.
ಇದು 12 to 8 months.
ಏನು ಅಮ್ಮ ಹೊಡಿತಾರವರು, ಹೊಡಿತಾರವರು ಸಿರಿ ಹೊಡಿತಾರೆ. ನೀವು ನೋಡಿ ಹೆಂಗ್ ತೀಟೆ ಮಾಡ್ತಾಳೆ ಇವಳು. ಹೇ ಪಾಪ ಅದು, ಪಾಪು ಅದು, ಏನದು ಪಾಪು? ಹಾಯ್ ಏನು ಬಾ, ಏ ಬಾ ಇಡಿಯಟ್. ಅಮ್ಮ ಅಮ್ಮ ಭಯ ನಂಗೆ, ಬಾ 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 ಬಾ. ಚಿಕ್ಕಿಲ್ವಾ ಎಲ್ಲೂನು?
ಏ ಬಾರ, ಬೇಡ ಅದು, ಅಲ್ಲೋಗೋಣ ಬಾ, ಮುಂದೆ ಬಾ ಬೇಗ.
ಏ ನಿನ್ ಜೊತೆ ಬಂದಿದ್ದೀನಲ್ಲ ನೋಡಿ, ಇಲ್ಲಿ ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ಕಾಣಿಸ್ತಾ ಇದೆಯಲ್ಲ ABC, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದಾರೆ ಇವಾಗ.
ಆ ಕಲರ್
ಏನಪ್ಪ ಇವ್ರದ್ದು ಪಾಠಗಳು ಇವ್ರದ್ದು ನೋಡಿ, ಅಲ್ಲಿ ಹೋಗ್ತಾರೆ
ಬಾ ಕೊಡು.
ನೋಡಿ. ಸುತ್ತ ಹಾಕೊಂಡ್ ಕರ್ಕೊಬಂದು ಇಲ್ಲೇ ಕರ್ಕೊಬಂದವ್ರೆ.
ಫಸ್ಟ್ ದೇವು
ಏನ್ ಸುತ್ತ ಅಲ್ಲೇ ಹಂಗಿಂದಾನೆ ಬರ್ಬೋದಿತ್ತಾನೆ, ಸುತ್ತ ಹಾಕೊಂಡ್ ಯಾಕೆ ಕರ್ಕೊಬಂದೆ?
ಸುತ್ತಾಕೊಂಡ್ ಬಂದ್ರೆ ಒಂದು ರೌಂಡು ನನ್ನ ಹೆಂಡ್ತಿ ಒಂದು ರೌಂಡ್ ಸಣ್ಣ ಆಗಲಿ ಅಂತ, ನೀನು ಒಂದು ರೌಂಡು ಇನ್ನೂ ಸಣ್ಣ ಆಗಲಿ ಅಂತ. ದನ ತಿನ್ನಕ್ಕೆ ತಿನ್ಬಿಡ್ತೀರಾ, ಇಲ್ಲಿ ಬಂದು ಕರ್ಗ್ಸೋಕ್ಕಾಗಲ್ಲ ನಿಮಗೆ.
ಇವಾಗ ಇರೋ ಸಣ್ಣ ಅಯ್ಯೋ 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 ಅಯ್ಯೋ.
ಏನು ನಡ್ದ್ಬಿಟ್ರೆ ಏನಾಗುತ್ತೆ? ಇಲ್ಲಿಂದ ಅಲ್ಲಿ ಹೋಗಕ್ಕೆ ಒಂದು ಗಾಡಿ ಕೊಡ್ತೀನಿ, ನೀನು ಗಾಡೀಲಿ ಬುರ ಬುರ ಅಂತ ಓಡಾಡ್ತಾ ಇದೆಯಾ. ನಡಿ ಅಂದ್ರೆ ಹಂಗೆ ನಾಟಕ ಆಡ್ತೀಯ. ನೋಡಿ ಅಂತ ಎತ್ಕೊಂಡ್ಬಿಟ್ಟವ್ರೆ.
ನೋಡಿ ಇವ್ರು ನೋಡಿ, ಇವ್ರು ನೋಡಿ, ಇವ್ರದ್ದು ಇದೇ ಆಗೋಯ್ತು ಬಂದ ಕಡೆ ಎಲ್ಲ.
ಐ ಇಕ್ಕಲೆ ಸರಿ ಸರಿ. ನನ್ನ ಮಗ ನನ್ನ ಮಗಳು ಮಾತ್ರ ಅವ್ರಿಗೆ ಬಟ್ಟೆ ಬೇಡ, ಬರೀ ಬೈಕು ಕಾರ್ ಬೇಕು. ಅದೇ ನಮ್ಮ ದಿವಿಗೆ ಅವ್ರಿಗೆ ಟೇಸ್ಟೇ ಇಲ್ಲ.
ನಾನು ಫಸ್ಟು
ಅಂತ ಮಾತಾಡು ಮಾತಾಡು, ನಾಗೋಳಿ
ಮಾತಾಡು.
ಗೈಸ್, ನಾನು ಇವ್ರ ಬರ್ಡೇಗೆ ಅಂತ ಸಿರಿಗ್ ನೋಡಿ, ಇದೊಂಥರ ಚೆನ್ನಾಗಿದೆ, ಒಂಥರ ರ್ಯಾಂಡಮ್ ಕಲರ್ ಇದೊಂದು ನೋಡಿದ್ದೀನಿ.
ಥರ ಮಾತಾಡೋದು. ಹಾಂ, ಜಿಂಗ್ ಜಾಗ್ ಜಂಗ್ಲಿ ಕಲರ್ ತೊಗೊತಾ ಇದ್ದಾಳೆ. ಇರಮ್ಮ,
ಆಮೇಲೆ
ಇದಲ್ಲ, ಇದು
ಇದು ಇದೆಲ್ಲ,
ಇದು ಇದು ಇದು
ಇದು ಚೆನ್ನಾಗಿದೆ.
ಬಟ್ ಇದು ಒಂಥರ ಸಖತ್ತಾಗಿದೆ.
ಬಂತು ನೋಡಪ್ಪ, ಜಿಲೇಬಿ ಕಲರ್,
ಹಾ ನೋಡಿ, ಇದು ಚೆನ್ನಾಗಿದೆ
ಇದು ಸಖತ್ತಾಗಿದೆ.
ನೋಡಿ. ಈ ತರ ಹಾಕ್ಸಿ ಸಿರಿಗೆ ಒಂದ್ ದಿವ್ಸನೂ ಹಾಕ್ಸಿಲ್ಲ.
ಸರಿ, ಬ್ಲೂ ಇದೆ ಕಣೆ, ನಂಗೆ ಬ್ಲೂ
ಹ್ಞೂ, ಫೋಟೋ ಶೂಟ್ ಸಖತ್ತಾಗಿ ಕಾಣುತ್ತೆ, ಹೈಲೈಟ್ ಆಗಿ ನೋಡೋದು.
ಚೆನ್ನಾಗ್ ಕಾಣುತ್ತೆ ಇದೆಲ್ಲ ಫೋಟೋ ಶೂಟ್ಗೆ ಹೈಲೈಟ್ ಆಗಿ.
ದೇವ್ ಇದಾಕೊಂತೇನೋ?
ನೋಡಿ ಈ ತರ ಫ್ರಾಕ್
ಬ್ಲೂ ಚೆನ್ನಾಗಿದೆ.
ಹಾಂ,
ಎಲ್ಲಿ ಎದ್ರೊಳ ಮೇಲೆ ಎದ್ರೇನೆ ಹಾಕೋದಿಲ್ಲ, ಹಾಕಲ್ಲ ನಾನು.
ಒಂದ್ಸತಿ ಸಿರಿ ಹಂಗ್ ಮಾಡ್ಬಾರ್ದು ಸಿರಿ. ಮಂಗಿ
ಜಲ್ದಿ ಎದ್ದೇಳು ಮಗನೇ, ಅಣ್ಣಗೆ ಬೇರೆ ನೋಡಬೇಕು.
ನಿಜ ಸಿರಿ ಸ್ಟ್ಯಾಂಡ್ ಅಪ್.
ಆಗುತ್ತೆ, ಫಿಟ್ ಮಾಡಿಸ್ಬೇಕಷ್ಟೇ ಒಂಚೂರು.
ಏ ನನಗೆ ಇಲ್ಲಿ ನೋಡಿಲಿ, ನಂಗೆ ಇದಕ್ಕಿಂತ ಇದೊಂಥರ ಚಂದ ಇದೆ.
ಆಯ್ತು, ಯಾವ್ದು ಬೇಕೋ ನೋಡು.
ಇದು ಸಖತ್ತಾಗಿದೆ, ನನ್ಗೆ ಇದು ಇಷ್ಟ ಆಯ್ತು ಫೋಟೋ.
ನಿಮ್ಮ ಅಲ್ಲ ಏನು ಕೊಡ್ಸಲ್ವಾ?
ನಾನಾ ಏನು ಬೇಕು ಹೇಳಿ, ಏನು ಬೇಕು ಕೊಡ್ಸಿ.
ಹ್ಞೂ,
ರೀ ಬಾಯ್ರಿ ಒಂದ್ ನಿಮಿಷ.
ನೀವೇ ಸಾಕ್ಷಿ ಗಾಯ್ಸ್,
ಹ್ಞೂ
ಓಯ್ ಬಾಯ್ಲಿ.
ಕೇಳಿದ್ದೀರ ನೋಡಿ. ನಾನು ಈಸ್ಕೊಂಡು ಫೋಟೋ ಹಾಕ್ತೀನಿ ಇದ್ರಲ್ಲಿ.
ಓಕೆ, ನಾನು ಹೇಳಿದ್ದು ಮಾಡಿದ್ರೆ ಮಾತ್ರ ನೀನು ಏನು ಕೇಳಿದ ಅದು ಇಸ್ಕೊಡ್ತೀನಿ.
ಹ್ಞೂ ಹ್ಞೂ ಸರಿ, ಓಕೆ. ಆ ಚಪ್ಪಲಿ ಹಾಕು
ನನಗೆ
ಇಲ್ಲ.
ಬೆಟ್ಟ ಹೋಗ್ಬೇಕು.
ಅದು ದೊಡ್ಡದು ಅನ್ಸುತ್ತಲ್ಲ, ಒಂದ್ ನಿಮಿಷ. ಇದು ದೊಡ್ಡದು, ಇದ್ರಲ್ಲಿ ಸೈಜ್ ಇದ್ರೆ ಕೇಳು. ಬಿಲ್ ಮಾಡ್ಬಿಡು ದಿವ್ಯಾ. ದಿವಿ ಬಿಲ್.
ಮಾಡು ಬಿಲ್ ನೀನೆ.
ದಿವ್ಯಂಗೆ ಹೇಳ್ಬಿಡು ಬಿಲ್ ಮಾಡಕ್ಕೆ. ಅಜ್ಜ ದಿವ್ಯಂಗೆ ಬಿಲ್ ಮಾಡ್ಬಿಡಕ್ಕೆ ಹೇಳು.
ನನ್ ಬದಲು ನಮ್ಮ ಭಾವನೆ ಮಾಡಿದ್ಬಿಡು.
ಅವರು ಮಕಾನವರು.
ಹ್ಮ್, ಸೂಪರ್ ಆಗಿದೆ ನಲ್ಗ ಮುಖ.
ಮಾಡ್ಬಿಡು ದಿವ್ಯಾ ಬಿಲ್. ಎಲ್ಲಿ ಕರ್ಕೊಬಂದ್ರು ಟಾಯ್ ಬಿಡಲ್ಲ, ಟಾಯ್ ಟಾಯ್ ಬಿಡಲ್ಲ.
ಬರೀ ಏನು ಕೊಡಿಸ್ತೀರಾ ಕರ್ಕೊ ಬಂದಿದ್ದು.
ಫೈನಲಿ ಇವ್ರದ್ದು ಬರ್ಡೇಗೆ ಎರಡು
ಹಾ
ನಾನು ಇವಾಗ ಚಾಲೆಂಜ್ ಮಾಡ್ತಾ ಇದ್ದೀನಿ ನಿಮ್ಗೆ.
ಜೊತೆ
ಹಾ
ಇವಾಗ ಅಲ್ಲಿ ಕರ್ಕೊಂಡು ಆ ರೋಡಲ್ಲಿ ಇಳು ಒಂದು ಸಾಂಗ್ಗೆ ಹಿಂಗೆ ಡ್ಯಾನ್ಸ್ ಆಡಿದ ತಕ್ಷಣ ಅಲ್ಲೇ ಪಾನಿಪುರಿ ಕೊಡಿಸ್ತೀನಿ.
ಹಾ, ಹಂಗ್ ಮಾಡಕ್ ಆಗಲ್ಲ. ನೋ,
ಹಾಂ, ಇವ್ರು ಪಾನಿಪುರಿ ಕೊಡ್ಬೇಕಂತೆ. ನೀ ನಾನು ಹೇಳಿದ್ ಮಾಡಿದ್ರೆ ಸ್ಪಾಟ್ 10 ಪಾನಿ ಪ್ಲೇಟ್ ಪಾನಿಪುರಿ ಕೊಡಿಸ್ತೀನಿ.
ಕೊಡಲ್ಲ, ಬೇಡ.
ಅಲ್ಲ, ನೀವು ಹೊಟ್ಟೆ ತುಂಬ ತಿನ್ನು.
ಹಾ, ಕೊಡ್ಸು ಬಾ ಬಾವ. ಎಷ್ಟೋ ದಿವಸ ಆಗೈತ್ ಗೋಲ್ಗಪ್ಪ ತಿಂದಿ.
ನೀನು ಹಿಂಗೆ ಪವರ್ ಸ್ಟಾರ್ ಅಂತ
ಇವ್ರು ನೋಡ್ರಿ, ನಾನು ಇದೆಷ್ಟೇ ಕಾರು?
ಅದು 350.
39, 399. ಸೌಂಡ್ ಬರುತ್ತಾ? ಹ್ಞೂ ಸರಿ.
ಅಪ್ಪ ಮಕ್ಕಳು ಬಟ್ಟೆ ಮಾತಾಡೋಕ್ಕಾಗಲ್ಲ ಗೈಸ್, ನಿಜ ಹೇಳ್ಬೇಕಂದ್ರೆ ದೊಡ್ಡವ್ರದ್ದು ಎಷ್ಟೋ ಪರವಾಗಿಲ್ಲ, ನಮ್ದೇನೆ. ಇವಾಗ ನೋಡಿ, ಇದು ಹಾಕಿರೋ ಟಾಪೇ ಜಯನಗರಲ್ಲೇ, ಜಯನಗರ ಅಲ್ಲ ಶಿವಾಜಿನಗರದಿಂದ ಕಮರ್ಷಿಯಲ್ ಸ್ಟ್ರೀಟಲ್ಲಿ ತಗೊಂಡಿದ್ದು. 300 ಸಮಥಿಂಗ್ ಏನೋ ಅಷ್ಟೇ, 300 350 ಟಾಪ್ ಅಷ್ಟೇ ಇದು. ಪ್ಯಾಂಟ್ ಏನೋ ಒಂದು 600 ರೂಪಾಯಿ 700 ರೂಪಾಯಿ ಇರುತ್ತೆ. ಮಕ್ಕಳು ಬಟ್ಟೆ ಒಂದು ಚಡ್ಡಿ ಟೀ ಶರ್ಟ್ಗೆ ಹೋದ್ರು ಏನಕ್ಕಾದ್ರೂ ಒಂದು ವೆಕೇಶನ್ಸ್ ತೊಗೊಳ್ತೀವಿ ಅಂದ್ರೂ 2000 3000. ಮಕ್ಕಳದೇ ಜಾಸ್ತಿ ರೇಟ್ ಹೇಳ್ಬೇಕು ಅಂದರೆ, ನಮ್ಮದೇ ಒಂಚೂರು ಕಮ್ಮಿ. ನೋಡಿ ಇವರಿಬ್ರಿಗೆ ಬರ್ಡೇಗೆ ತಗೊಂಡಿದ್ದಾಯ್ತು ನನ್ನ ಬಟ್ಟೆ. ಆ ಬಟ್ಟೆ ಜೊತೆ ಒಂದು ಶೂ ಬೇರೆ ಇಲ್ಲಿ. ಓ ಎಷ್ಟು ಶೂ ನಿಂಗೆ?
90ಗೆ ದರೆಯಾಗಿ
ಅಳು ಇನ್ನ ಅಲ್ಲೇ ಕುತ್ಕೊಂಡು.
ಯಾಕೆ ನನ್ನ ಮಗನ್ ಬೈಯೋದ್ ನೀನ?
ಆ ಇಲ್ಲ, ಮುದ್ದು ಮಾಡ್ತಾರೆ.
ನಿನ್ನಿಂದಾನೇ ಅವನು.
ನಾನು
ಇದು ಒಂದು ಏನ
399 ರೂಪಾಯಿ, 400 ರೂಪಾಯಿ, 1 ರೂಪಾಯಿ ಕಮ್ಮಿ.
ಹ್ಮ್ ಹ್ಮ್
ಅದನ್ನ ಅಷ್ಟು ಬೇಗ ಹಾಳು ಮಾಡ್ತಾವನೆ ಕಿತ್ತಾಕ್ಬಿಟ್ಟು.
ನೀನೇನ್ ಕೆಲಸ ಮಾಡ್ತಾ ಇದೀಯಾ? ಇಬ್ರಿಗೂ ಬಟ್ಟೆ ತಗೊಂಡು ಮನೆಗೆ ರೀಚ್ ಆಗಿದ್ದೀವಿ.
ಮಾಡು.
ನಮ್ಮಮ್ಮ ಆಲ್ರೆಡಿ ಕೆಲಸದಿಂದ ಬಂದ್ಬಿಟ್ಟು ಚಿಕನ್ ತಗೊಬಂದು ಚಿಕನ್ ಸಾಂಬಾರ್ ಮಾಡ್ತಿದ್ದಾರೆ. ಮಾ ಹಾಯ್. ನಮ್ಮಮ್ಮ ನಮ್ಮ ಮೇಲೆಲ್ಲ ಕೋಪ ಮಾಡ್ಕೊಬಿಟ್ಟಿದ್ರು ಗೈಸ್. ಇವತ್ತೇನೋ ದೊಡ್ಡದಾಗೆ ಚಿಕನ್ ತಗೊಂಡ್ ಚಿಕನ್ ಮಾಡ್ಬಿಟ್ಟು ನೈಸ್ ಮಾಡ್ತಾರ ನನ್ನ ಗಂಡನ. ನೆನ್ನೆ ನಮ್ ಜೊತೆ ಮಾತಾಡೇ ಇಲ್ಲ, ಬಂದು ಇಲ್ಲಿ ಮೂಲೆಯಲ್ಲಿ ಕುತ್ಕೊಬಿಟ್ಟು ಏನೋ ಒಂದು ಅಂದ್ರೆ ಏನೋ ಒಂದು ಜಗಳ, ಚಿಕ್ಕ ಜಗಳಕ್ಕೆ ಇಲ್ಲಿ ಕುತ್ಕೊಬಿಟ್ಟು ಮುನ್ಸ್ಕೊಂಡ್ಬಿಟ್ಟು ನಾನು ನನ್ನ ಗಂಡ ಇಲ್ಲಿ ಊಟ ಮಾಡ್ತಾ ಇದ್ರೆ ಬಡ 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 ಅಂತ ಹೋಗ್ಬಿಟ್ಟು ಬಾಕ್ಲು ಹಾಕೊಂಡ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ರು.
ಮುಗಿಯಲ್ಲ ನಮ್ಮ ಮನೇಲಿ.
ಗೈಸ್, ನಾನು ಮೇಕಪ್ ಕಲಿತಾ ಇದ್ದೀನಿ, ನನಗೆ ಸಪೋರ್ಟ್ ಮಾಡಿ.
ಇವ್ಳು ಮೇಕಪ್ ಮಾಡಿದ್ರೆ ಇವಳೇ ಕಾಣಲ್ಲ, ಅದು ಮೇಕಪ್ ಮಾಡ್ತಾಳೆ.
ನೋಡಿ ಗೈಸ್,
ನಮ್ ದಿವ್ಯ ಡೈಲಿ ಇವಳು ಮೇಕಪ್ ಮಾಡಿದ್ರೆ ಮೇಕಪ್ಪೇ ಕಾಣಲ್ಲ. ಇವಳೇ ಬೆಳಿಗ್ಗೆ ಎದ್ದು
ನನ್ನ ಮೇಕಪ್ಪೇ ಹಾಕಲ್ಲ ಗೈಸ್. ಒಂದು ಲಿಪ್ಸ್ಟಿಕ್ ಒಂದು ಹಾಕೋತೀನಿ ಅಷ್ಟೇ, ಒಂದು ಕ್ರೀಮ್ ಯೂಸ್ ಮಾಡ್ತೇನೆ ಅಷ್ಟೇ.
ಇರಿ ಒಂದು ನಿಮಿಷ, ಇರಿ ಒಂದು ನಿಮಿಷ,
ಹ್ಞೂ, ತೋರ್ಸು ತೋರ್ಸು, ತೋರ್ಸ್ಬೇಕು ಇವಾಗ ನೀನು, ತೋರ್ಸ್ಬೇಕು ಇವಾಗ ನೀನು.
ತೋರಿಸ್ತೀನಿ. ಇದು ಹೀಗೆ ತೋರಿಸಿಲ್ಲ ಅಂದ್ರೆ ಕೇಳೋದೆ ಬೋಸಡಿಕೆ. ಮೇಕಪ್ ನೋಡು.
ಅವಳು ಎಷ್ಟು ಗೋಳು ಉಯ್ಕೊಂತಿ ಅಂದ್ರೆ ನೀನು ಎಲ್ಲೋದ್ರು ಯಾವುದೇ ಎಲ್ಲಾದ್ರೂ ಹೋಗ್ಲಿ ಕಡೆ ಏನು
ಬುಟದ ನಾಟಕ ಮನುಜ ನೀನು ನಾಟಕವಾಡದಿರು, ನಿನ್ನ ನಾಟಕ ಕಂಡು ನಾನು ಬೆರಗಿದೆ ನಾನಿಲ್ಲೇ. ಬುಟ್ಟದ ನಾಟಕ ಮನುಜ.
ಅಮ್ಮ, ನಿನ್ಗೆ ಆಡಾಡ್ತಾ ಇರೋದು.
ಅದು ಗೊತ್ತು, ಯಾಕಂದ್ರೆ ರಿಯಾಕ್ಷನ್ ಎಲ್ಲ ಅಲ್ಲ ಆಲ್ರೆಡಿ ಇರುತ್ತೆ.
ಗೊತ್ತದು ಬೇರೆ ಹೇಳಲ್ಲ ಅಂತ ನನಗೂ ಗೊತ್ತು, ನನಗೆ ಹೇಳೋದು.
ಇನ್ನೊಂದು ನಮ್ಮ ದಿವ್ಯಾ ಡ್ಯಾನ್ಸರ್ ಅವರು ಡ್ಯಾನ್ಸರ್ ವಿತ್ ಮೇಕಪ್ ಆರ್ಟಿಸ್ಟ್ ಆಗಿದ್ದಾರೆ.
ಇಲ್ಲ ಇಲ್ಲ, ಫಸ್ಟ್ ಸರಿ
ಸೊ ಮೇಕಪ್ ಕೋರ್ಸ್ನ ಕಲಿತಾ ಇದ್ದಾರೆ ಗೈಸ್. ನನ್ನ ಫ್ರೆಂಡ್ ಆದಂತಹ ಲಕ್ಷ್ಮೀ ನವೀನ್ ಅವ್ರ ಹತ್ರ ಹೋಗಿ ಮೇಕಪ್ ಕೋರ್ಸ್ ಮಾಡ್ತಿದ್ದಾರೆ ಈ ಮಂತಲ್ಲಿ. So 1 month complete makeup course ಮುಗಿಯುತ್ತೆ. ಸೊ ಪೋರ್ಟ್ಫೋಲಿಯೋ ಶೂಟಲ್ಲಿ ನಾನೇ ಮಾಡೆಲ್ ಆಗಿರ್ತೀನೋ ಇಲ್ಲ ಯಾರು ಇರ್ತಾರೋ ಗೊತ್ತಿಲ್ಲ, ನೋಡುವ ಯಾವ ಥರ ಮಾಡ್ತಾಳೆ ಗೊತ್ತಿಲ್ಲ. ಹೆಂಗೆ ಅನಿಸ್ತಿದೆ ದಿವ್ಯಾ ನಿನಗೆ ಜರ್ನಿ, ಮೇಕಪ್ ಜರ್ನಿ?
ಖುಷಿ ಆಯ್ತಾ ಇರುತ್ತೆ.
ಆ
ಆಕ್ಚುಲಿ ಅಲ್ಲಿ ಹೆಂಗ್ ಗೊತ್ತಾ ಗೈಸ್, ಅಲ್ಲಿ ನನ್ಕಿಂತ ಎಲ್ಲ ದೊಡ್ಡವರೇ
ಹಾಂ
ಬಾ ಬಾ
ಬಂದಿರೋದು. ಸೊ ಅವ್ರ ಮಧ್ಯೆ ನಾನು ಇನ್ನೂ ಒಂಥರ ಪುಟಾಣಿ ಚಿಕ್ಕ ಹುಡುಗಿ. ನನಗ್ ಮಾತ್ರ ಒಬ್ರು ಫ್ರೆಂಡ್ ಆಗ್ಬಿಟ್ಟಿದ್ದಾರೆ
ಹ್ಞೂ
ಇರಮ್ಮ ದೇವ ಅಣ್ಣ.
ನಿಮಿತಾ ಅಂತ ಅಂದ್ಬಿಟ್ಟು.
ಹ್ಞೂ
ಅವ್ರಿಗೆ ನಾನ್ ಸ್ಯಾರಿ ಟ್ರಯಲ್ ಮಾಡೋದು, ಅವ್ರು ನನಗ್ ಸ್ಯಾರಿ ಟ್ರೈ ಮಾಡೋದು.
ಹ್ಞೂ
ಅವರೇ ನನ್ನ ಫ್ರೆಂಡ್ ಇವಾಗ.
ಹಾಯ್, ಅವ್ರು ಹೇಳಲ್ವಾ?
ಆಲ್ಮೋಸ್ಟ್ ಸ್ವಲ್ಪ ಜನ ಫ್ರೆಂಡ್ಸ್ ಆಗಿದ್ದಾರೆ.
ಏ ದಿವಿ ದಿವಿ ಹುಡ್ಸಿದ್ರೆ ಇವಾಗ ಜಸ್ಟ್ ಜನ ಕಾಸು ಕಳ್ಸಿದ್ದೀನಿ 5,300.
ಸೊ ನಾನು nail art ಮಾಡಿಸ್ಕೊಂಡೆ. ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ. ತುಂಬಾ ತುಂಬಾ ಸಖತ್ತಾಗಿ ಮಾಡಿಕೊಟ್ಟಿದ್ದಾರೆ ಗೈಸ್. ನನಗಂತೂ ಲೈಕ್ ಇವ್ರ ವರ್ಕ್ ತುಂಬ ಇಷ್ಟ ಆಯಿತು. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಗೊತ್ತಾ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ರಂಜಿತಾ ಮತ್ತು ಭಾವನಾ ಹಾಗೆ ಮಾತಾಡ್ತಾರೆ, ಅವ್ರು ಮಾತಾಡೋ ವೇ ಆಗಿರ್ಬೋದು, ಲೈಕ್ ಅಲ್ಲಿ ನಮ್ಮನ್ನು ಟ್ರೀಟ್ ಮಾಡಿದ್ದಂಥದ್ದಾಗಿರ್ಬೋದು, ತುಂಬ ಚೆನ್ನಾಗಿ ಪಾಪ ನೋಡಿಕೊಂಡ್ರು.
ಇವರು ಬೆಳೆದವ್ರ ಕಾರ್ ಕಾರ್ ಅಂತ ಹೋಗ್ತಾರೆ, ಜಗಳ ಮಾಡ್ತಾರೆ.
ನಾವು ಹೋದಾಗಿಂದ ಬರೋವರೆಗೂ ಪಾಪ ತುಂಬ ಕೇರ್ ಮಾಡ್ತಿದ್ರು, ತುಂಬ ಚೆನ್ನಾಗಿ ಮಾತಾಡಿಕೊಂಡು ಟೈಮ್ ಪಾಸ್ ಆಯಿತು. ಅಲ್ಲಿ ಹೋದ್ಮೇಲೆ ಚೆನ್ನಾಗಿ ಮಾಡಿಕೊಟ್ರು. ನನಗಂತೂ ಲೈಕ್ ತುಂಬ ಇಷ್ಟ ಆಯಿತು. ಸೊ ನಾನು ಹೇಳ್ದಂಗೆ ನೀವೇನಾದ್ರು ನಿಯರ್ ಬೈ ಇದ್ದು nail art ಮಾಡಿಸ್ಬೇಕು ಅಂತ ಏನಾದರೂ ನೀವು ಸರ್ಚ್ ಮಾಡ್ತಿದ್ರೆ, so please do contact RB Nails Villa ಅಂತ.
ಈಗ ಎಷ್ಟಾಗುತ್ತೆ ಅವರು? ನಾಳೆ ಪಾಪ
ಇನ್ಸ್ಟಾಗ್ರಾಮಲ್ಲಿ ನಾನು ಅವ್ರದ್ದು ಐಡಿನ ನಾನು
ಇವಾಗ
ನೀರ್ ಗುರು,
ಮೆನ್ಷನ್ ಮಾಡ್ತೀನಿ.
ಅರ್ಜೆಂಟ್ ಏನಿಲ್ಲ ಕಣೋ.
ನಾನು ವಿಡಿಯೋಸ್ ಹಾಕೊಂಡು ಗ್ರೂಪಲ್ಲಿ ಎಲ್ಲ ಮೆಸೇಜ್ ಹಾಕ್ತವ್ರೆ, ಗ್ರೂಪಲ್ಲಿ ಮೆಸೇಜ್ ಹಾಕ್ ಫೋಟೋಸ್ಗಳು ವಿಡಿಯೋಸ್ಗಳು ಮಾಡು ಅಂತ.
ಆ್ಯಂಡ್ ಆದರೆ ಇದರಲ್ಲೇ ನಾನು ಕ್ಯಾಪ್ಷನಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರು ಮತ್ತು ಅಡ್ರೆಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಒನ್ಸ್ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಆಫರ್ಸ್ಗಳು ನಡೀತಾ ಇರುತ್ತೆ ಅಲ್ಲಿ. ಸಖತ್ತಾಗಿದೆ ಗೈಸ್, ತುಂಬ ಚೆನ್ನಾಗಿದೆ.
ನನ್ನ ಹತ್ರ ಇದ್ರೆ ನಾನೇ ಹಾಕ್ತೀನಿ ನೋಡಿ.
ನೀನು ಫೋನ್ ಮಾಡಿ ಜಿಲ್ಲೆ ಪಾಸ್ ಆಗ್ತಾರೆ.
ತುಂಬ ಇಷ್ಟ ಆಯಿತು ನನಗಿದು, ನೋಡೋದಕ್ಕೆ ಸಖತ್ತಾಗಿದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಇವಾಗ ಏನಿಲ್ಲ, ಟೈಮ್ ಬಂದ್ಬಿಟ್ಟು 9, 9:30 ಆಗ್ತಾ ಇದೆ. 9:30ನ ಎಷ್ಟು ಟೈಮು? 8:30 ಆಗ್ತಿದೆ. ಇವಾಗ ಸದ್ಯಕ್ಕೆ ಚಿಕನ್ ರೆಡಿ ಆಗ್ತಿದೆ, ನಮ್ಮಮ್ಮ ಅಡುಗೆ ಮಾಡ್ತಿದ್ದಾರೆ. ಊಟ ಮಾಡಿಬಿಟ್ಟು ಬಿಗ್ ಬಾಸ್ ನೋಡಿ ಇನ್ನು ಮಲ್ಕೊಳ್ಳೋದಷ್ಟೇ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಪ್ಲೀಸ್ ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಮರಿದಿರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ ನಮ್ ಹಂಗೆ
ಸೇ ಬಾಯ್.
ಫಾಲೋ ಮಾಡ್ತಾ ಇರಿ ನನ್ನ.
ಏನು?
ಫಾಲೋ ಮಾಡ್ತಾ ಇರಿ ನನ್ನ.
ನಿಂದು ಹೊಸ ಅಕೌಂಟ್ ಏನೇ?
Divya makeover, Divya by makeover.
ಆ ಏನ?
ಏನದು?
Make over by Divya.
Make over by, ಏ ಇಲ್ಲ, Divya first ಹಾಕಿರೋದು ನೀನು.
Make over by Divya, make over by Divya.
Make over by Divya.
ನೋಡಿ ನಮ್ಮ ದಿವ್ಯದೆ
New account ನ ಓಪನ್ ಮಾಡಿದ್ದೀನಿ ಗೈಸ್, ಪ್ಲೀಸ್ ಸಪೋರ್ಟ್ ಮೀ. ನನ್ನ ಚಾನಲ್ ನೇಮ್ ಬಂತು, ನಂದು ಇನ್ಸ್ಟಾಗ್ರಾಮ್ ನೇಮ್ ಬಂದು ಮೇಕ್ ಓವರ್ ಬೈ ದಿವ್ಯಾ ಅಂತ.
ಅದೇ ಒಂದೇ ಒಂದು ಮಾತ್ರ ಮಾಡೋದು ಮೇಕಪ್ ಮಾತ್ರ.
ಅಂದ್ರೆ ಎರಡನೇ ಅಕೌಂಟು.
ಆ ಮೇಕಪ್ ನೋಡಿ ಯಾರು
ಎಷ್ಟು ಜನ ಫಾಲೋವರ್ಸ್ ಆಗಿದ್ದಾರೆ ಇವಾಗವರೆಗೂ?
ಆಕ್ಚುಲಿ ನಾನು ಡ್ಯಾನ್ಸರು ಮತ್ತೆ ವಿತ್ ಏನು dancer with dancer with makeup artist.
ಹಾ
ಇವಾಗ ನೆಕ್ಸ್ಟ್ ಡ್ಯಾನ್ಸ್ ಇದ್ರೂ ಹೇಳಿ, ಮೇಕಪ್ ಇದ್ರೂ ಹೇಳಿ,
ಹೇಳಿ.
ಹೇಳಲ್ಲ, ಹೇಳ್ತಾರೆ ಹೇಳಿ.
ಹೇಳಿ ಹೇಳಿ. ಅಂದ್ರೆ ಆಕ್ಚುಲಿ ಕೊರಿಯೋಗ್ರಫಿ ಇದ್ರು ಕೂಡ ಹೇಳ್ಬೋದು.
ಹೌದಾ?
ನಿಜ ಟ್ಯಾಕ್ಸ್ ಬರಲ್ಲ ಚಿರು ಸಿರಿ ಚಿಕ್ಕ ಎತ್ಲ thanks ಇತ್ತಲ್ಲಮ್ಮ.
ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತು ನಾನು ಹೆಂಗ್ ಡ್ಯಾನ್ಸ್ ಮಾಡ್ತೀನಿ ಅಂತ. ನನಗೆ ಫ್ಯಾನ್ಸ್ ಇದ್ದಾರೆ ಎಲ್ಲರೂ, DKDಗೆ ಹೋಗಿ ಅಂತ ಅಂದಿದ್ದಾರೆ.
ಏ ರೀಲ್ಸ್ ಅಲ್ಲಿ ಮಾಡೋ ಟ್ಯಾಕ್ಸ್ ತೊಡ್ಬೋದು, ಒರಿಜಿನಲ್ ಟ್ಯಾಕ್ಸ್ ತೊಡಬೇಕು. DK ಅಲ್ಲ, ಮನೇಲಿ ಕೇಳಿದ್ರು ಆಗಲ್ಲ ಹೇಳು.
1000 ಕಳ್ಸ್ಕೊತೀನಿ ಹಾಕಿದೀಪ ನೋಡಿ, ನಮ್ಮ ಮಕ್ಕಳ ಮೇಲೆ 1000 ಕಳ್ಸ್ಕೊತಾ ಇದೀನಿ ಗಾಯ್ಸ್.
ಓಕೆ ಬಾಯ್.
ಹಾಕು.
ಎತ್ಬಿಟ್ಟು ನೀಟ್ಗೆ ಕೊಟ್ಟುದಿ ಅದು ಕೊಟ್ಟು ಬಟ್ಲು ಎಸ್ಕೊಂಡು ವೇಸ್ಕೊಳಲ್ಲ.
ನನ್ಗೇನಿಲ್ಲ ಗಾಯ್ಸ್, ನನ್ಗೋಸ್ಕರ ಅಲ್ಲ, ನನ್ನ ಮಕ್ಳು ಪಾಪ ಇವ್ರು.
ಬರೀ ನಮ್ ದುಡ್ಡು ಹಾಳು ಮಾಡೋದಕ್ಕೆ ಇರ್ತಾಳೆ ಗೈಸ್, ಬರೀ ನಮ್ ದುಡ್ಡು.
ಅಪ್ಪ 2 ತಿಂಗಳು ಗಾಯ್ಸ್, ಏನ್ ಗೊತ್ತಾ, 2 ತಿಂಗಳು ನಮ್ಮ ಬಾವನು ಕೇಳಿಲ್ಲ, ನಮ್ಮ ಅಕ್ಕನು ಕೇಳಿಲ್ಲ, ನಾನೇ ಹಾಕ್ಸಿದೀನಿ ವೈಫೈ. ನಮ್ಮ ಮನೇಲಿ ಡೀಲ್ ಏನ್ ಗೊತ್ತಾ, ನಾನು 500 ರೂಪಾಯಿ, ಅವಳು 500 ರೂಪಾಯಿ, ನಾನು 600 ರೂಪಾಯಿ, ಅವಳು ಮಾತ್ರ 500 ರೂಪಾಯಿ.
ಹನ್ನೊಂದಿದೆ
2 ತಿಂಗಳಿಂದ ನಾನೇ ಹಾಕ್ಸಿದೀನಿ, ಏನು ಕೇಳೋದ್ ಬೇಡ ಅಂತ. ಈ ತಿಂಗಳು ಇವರೇ ಹಾಕ್ಸ್ತಾರೆ. ಹಾಕು.
ಹಾಕ್ಬೇಡ ಚಿನ್ನಂಗಾದ್ರೆ.
ಸುಂದ್ರಿ ಬಾಯ್ ಮಾಡೆ.
Bye bye guys.
Bye guys, thanks for watching, love you all. ಉಮ್ಮ ಕೊಟ್ಬಿಡು, ಬಾಯ್ ಮಾಡ್ಬಿಡು ಎಲ್ರಿಗೂ. ಆ.